Hello fam, welcome back to my new vlog guys. ಏನು ಸ್ಟಾರ್ಟ್ ಆಗ್ತದೆ ನೋಡೋಕ್ಕೆ ಗೈಸ್. ಈಗ ಊಟಕ್ಕೆ ಹೋಗಿವಿ, ಇಲ್ಲೇ ಪಿ ಜಿ ಮಾಡ್ಕೊಂಡಿವಿ. ಅದು ಅಪ್ಕಮಿಂಗ್ ವೀಡಿಯೋಸಲ್ಲಿ ಅದನ್ನು ಹೇಳ್ತೀನಿ ಇಲ್ಲ ಅಂತ. ನಮ್ಮ ಕಾಲೇಜ್ ಇದು, ಆ ಏರಿಯಾ ಇದು, ಸರೌಂಡಿಂಗ್ಸ್, ಕ್ಯಾಂಪಸ್ ಗೈಸ್. ಇದು ಮೆಡಿಕಲ್ ಕಾಲೇಜ್ ಶ್ರೀದೇವಿದು. ನಾವು ಅಲ್ಲಿ ಆ ಕಡೆ ಇರೋದು, ನಮ್ದು ಆಚೆ ಆ ಕಡೆ ಕಾಲೇಜು. ಇದು ಮೆಡಿಕಲ್ ಕಾಲೇಜಿಂದು ಎಂಟ್ರೆನ್ಸು. ಆ ಕಡೆಯಿಂದನೂ ಹೋಗ್ಬೋದು ನಾವು, ಆದರೆ ಹೋಗ್ಬೋದು, ನಾವು ಹೋಗಿಲ್ಲ ಇದುವರೆಗೂ. ಇದು ಈ ಕಡೆ ಎಂಟ್ರೆನ್ಸ್ ತೋರಿಸ್ತೀನಿ. ಸೈಕ್ ಇದೆ ಎಂಟ್ರೆನ್ಸ್, ಸೈಕ್ ಇದೆ. ಅಂದ್ರೆ ಅಷ್ಟಿಲ್ಲ, ಐತೈತೆ ಅಷ್ಟೈತೆ. ನಾವೀಗ ಊಟಕ್ಕೆ ಯಾರೋ ಒಬ್ರು ಸಜೆಸ್ಟ್ ಮಾಡಿದ್ರು ಅಂತ ಆ ಕಡೆ ಹೊರಟಿದ್ದೀವಿ ಈಗ ಗೈಸ್. ಇದೆ Sridevi college entrance to college, medical college entrance guys. ಇದೆಂತ ಫ್ಯಾಕ್ಟ್ರಿ ಗೊತ್ತಿಲ್ಲ. ಇದು ತುಮಕೂರಲ್ಲಿ ಯಾರು ವ್ಲಾಗ್ ನೋಡಿದ್ರೆ ಪಕ್ಕ ಕಮೆಂಟ್ ಮಾಡ್ರಿ ಗೈಸ್. ಹೆವಿ ದೊಡ್ಡ ಇದೆ.
ಶಿರಾ ರಸ್ತೆಯಲ್ಲಿ ಇರೋದು.
ಶಿರಾ ರೋಡ್, ಶಿರಾ ರೋಡಲ್ಲೇ ಇರೋದು ಗೈಸ್. ಹೋಟ್ಲಿಗೋಸ್ಕರ ಇಲ್ಲಿ ಸುತ್ತಿ ಸುತ್ತಿ ಸಾಕಾಯ್ತು ಇಲ್ಲಿ. ಅಂದ್ರೆ ಸುತ್ತಿ ಸುತ್ತಿ ಏನು ಸಾಕಾಗಿಲ್ಲ. ಅಂದ್ರೆ ಒಂದ್ ಕಡೆ ಹೋಗಿದ್ವಿ, ಅಲ್ಲಿ ಕರೆಕ್ಟಾಗಿ ಸಿಕ್ಕಿಲ್ಲ. ಇನ್ನು ಲೇಟ್ ಆಗತ್ತೆ ಅನ್ನ ಮಾಡೋದು ಅಂತ ಹೇಳಿ ಹಂಗೆ ಹಿಂಗೆ ಅಂದ್ರು, ಹಿಂಗೆ ಬಂದ್ವಿ. ಈಗ ಬೇರೆ ಕಡೆ ಹೋಗ್ತಾ ಇದೀವಿ ಹಿಂಗೆ ತಳಗೆ ಗೈಸ್. ನನ್ನ ಕಂಟೆಂಟ್ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ ಒಂದು ಹತ್ತು ನಿಮಿಷದಲ್ಲಿ. ಪಕ್ಕ ಜನ ಒಂದು ಒಬ್ರು ಕಮೆಂಟ್ ಹಾಕಿದ್ರಿ ಕಂಟೆಂಟ್ ಬಗ್ಗೆ, ಅದನ್ನ ಹೇಳ್ತೀನಿ ಇವಾಗ ಸ್ವಲ್ಪ ಹೊತ್ತು ಹತ್ತು ನಿಮಿಷ ಬಿಟ್ಟು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಗೈಸ್, ಇದೆ ನಮ್ಮ ಕಾಲೇಜ್ ಎಂಟ್ರೆನ್ಸ್. ಇದು entry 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 engineering engineering ಎಲ್ಲವಕ್ಕೂ ಈ ಕಡೆ, ಮೆಡಿಕಲ್ ಆ ಕಡೆ. ಆಯ್ತು, ಇದು ಶ್ರೀದೇವಿ ಮೆಡಿಕಲ್ ಕಾಲೇಜ್ ಗೈಸ್. ಒಳ್ಳೆ colour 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 ಮತ.
ರಾಜಾ ಜಿ ಅಪ್ನಿ.
ಇಲ್ಲಿ ಒಳಗೆ ಹೋಗ್ತೀವಿ ಒಂದ್ಸತಿ. ಕಾಲೇಜಿನ ಹೋಮ್ ಕಾಲೇಜ್ ಟೂರ್ ಮಾಡೋಣ ಗೈಸ್. ಎಲ್ಲ ಹೋಮ್ ಟೂರ್ ಮಾಡ್ತಲ್ಲ, ಅದೇ ಥರ ಕಾಲೇಜ್ ಟೂರ್ ಮಾಡೋಣ. ನಮ್ದು ಈ ಕಡೆ ಕಾಲೇಜ್, ಅದು ಮೆಡಿಕಲ್ ಕಾಲೇಜ್. ನಮ್ಮ ಕಾಲೇಜ್ ಮ್ಯಾನೇಜ್ಮೆಂಟ್ ಇವ್ರದ್ದೇ, ಇವರೇ ಕಟ್ಸಿರೋದು ಗೈಸ್. ನನ್ನ ಕ್ಲಾರಿಟಿ, ನನ್ನ ವೀಡಿಯೋ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ ನೋಡಿ ಗೈಸ್. ಅಂದರೆ ನನ್ನ ವೀಡಿಯೋ ಯಾವ ಥರ ಬರುತ್ತೆ ಅಂದರೆ, ಒಂದು ನನ್ನ ಲೈಫಲ್ಲಿ ನಾನು ಒಟ್ಟು ಯಾವ ಥರ ಕಂಟೆಂಟ್ ಅಂದರೆ, ನಾನು ಏನೇ ಒಂದು ಸ್ಟೆಪ್ ತಗೊಂಡ್ರು ಅದ್ರ ಮೇಲೆ ಕಂಟೆಂಟ್ ವೀಡಿಯೋಸ್ ಬರುತ್ತೆ. ಅಂದರೆ ಯಾವ ಥರ ಅಂದರೆ, ಈಗ ಸೀರಿಯಲ್ ಲೈಕ್ ಸೀರಿಯಸ್ ಬರೋ ಸೀರಿಯಲ್ಸ್ ಬರುತ್ತಲ್ಲ, ಅಂದರೆ ಅವ್ರ ಲೈಫ್ ಸ್ಟೈಲ್ ಬಗ್ಗೆ ಆ ಥರ ಒಂದು ಒಂದು ಗ್ಯಾಪ್ ಇಲ್ದಿದ್ದಂಗೆ ಆ ಥರ ಕಂಟೆಂಟ್ ಕೊಡ್ತೀನಿ. ಅದು ಈಗ ನಂದು ನಂದು ವ್ಲಾಗಿಂಗ್ ಇದು ಕಂಟೆಂಟ್, ನನ್ನ ಕಂಟೆಂಟ್ ಅದು.
ಈಗ ಯಾರ್ಯಾರೆಲ್ಲ ನನ್ನ ವ್ಲಾಗಿನ ಕಂಟೆಂಟ್ ಬಗ್ಗೆ ಕೇಳ್ತಿದ್ರಲ್ಲ, ಇದೇ ನನ್ನ ಕಂಟೆಂಟು. ಗೊತ್ತಿಲ್ಲ ಅಂದರೆ ಇದಕ್ಕೆ ಇಷ್ಟೇ ಇಷ್ಟೇ ತಿಳ್ಕೊಳ್ಳಿ ಅಷ್ಟೇ. ಸೇಮ್ ನನ್ನ ಲೈಫಲ್ಲಿ ನಾನು ಒಂದು ಯಾವ್ಯಾವ ಸ್ಟೆಪ್ ತಗೋತೀನಿ ಎಲ್ಲ ನಿಮ್ಮದು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ ಅಷ್ಟೇ ಗೈಸ್. ಆ್ಯಂಡ್ ಇದೇ ಮೈ ನಮ್ಮ ಕಾಲೇಜ್ ಅಂದರೆ ನಮ್ದು ಆ ಕಡೆ ಇದೆ, ಇದು ಇಂಜಿನಿಯರಿಂಗ್ ಸೆಕ್ಟರು. ನಮ್ಮದು ಈ ಕಡೆನೇ ಬರುತ್ತೆ ಕಾಲೇಜ್. ಅದು ಅದೇನೋ ಗೊತ್ತಿಲ್ಲ, ಅದು ಫಂಡ್ಸ್ ಬಗ್ಗೆ ಏನೋ ಇದೆ. ನಮಗೆ ಒಂದು ಆ ಕಡೆ ಕಾಲೇಜು, ಇದು ಇಂಜಿನಿಯರಿಂಗ್ ಕಾಲೇಜು, ಒಂದು ಆ ಕಡೆ ಮೆಡಿಕಲ್ ಕಾಲೇಜು ಅಷ್ಟೇ. ಇದೇ ನನ್ನ ಕಂಟೆಂಟು. ಈ ಕಡೆ ಭಾರಿ ಇಲ್ಲಿ ಬಂದಾಗ ಒಟ್ಟು ಭಾರಿ ಕಂಟೆಂಟ್ ಮಾಡ್ತೀನಿ ಒಟ್ಟು ಇಲ್ಲಿ ತುಮಕೂರಲ್ಲಿ ಇರೋವರೆಗೂ. ಯಾರ್ಯಾರು ವೀಡಿಯೋ ನೋಡ್ತಾರೆ ಪ್ಲೀಸ್ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಬೋದು ಅಷ್ಟೇ, ಸಪೋರ್ಟ್ ಮಾಡಿ. ಆ್ಯಂಡ್ ಇದು ಇಲ್ಲೆಲ್ಲ ಒಂಥರ ಕಾಲೇಜ್ ಫುಲ್ಲು ಒಂಥರ ನೇಚರ್ ವೈಬ್ ಸೈಕ್ ಇದೆ ಇದು ಆ ಥರ ಅಷ್ಟೇ. ಯಾರು ವಿಡಿಯೋ ನೋಡ್ತೀರಾ please subscribe subscribe and follow guys please. Actually guys, ಹೊರಗೆ ಬಂದಮೇಲೆ ಗೊತ್ತಾಗೋದು ಸ್ಟೂಡೆಂಟ್ಸ್ ಲೈಫ್ ಅಂದರೆ ಹೇಗಿರತ್ತೆ ಅಂತ. ಅಂದರೆ ಎಷ್ಟು ಪ್ರಾಬ್ಲಮ್ಸು ಫೇಸ್ ಮಾಡ್ಬೇಕು ಹೊರಗಡೆ ಬಂದರೆ, ಒಂದು ಅಮೌಂಟ್ ಆಗಿರ್ಬೋದು, ಏನಾರು ಆಗಿರ್ಬೋದು, ಹೊರಗಡೆ ಬಂದಾಗ ಗೊತ್ತಾಗೋದು ನಮ್ಮದು ಏನು ಹೇಗೆ ಮ್ಯಾನೇಜ್ ಮಾಡಬೇಕು ಏನು ಅಂತ. ಹೊರಗಡೆ ಇದ್ದಾಗ ಎಲ್ಲರಿಗೂ ಗೊತ್ತಾಗೋದು. ನಮ್ಗೆ ಇವತ್ತು ಹಾಗೆ ಆಯಿತು. ಅಂದರೆ ನಿಮ್ಮ ಲೈಫಲ್ಲಿ ನೀವು ಏನು ಮಂತ್ ಅಚೀವ್ ಮಾಡ್ಬೇಕಂತ ಒಂದು ಗೋಲ್ ಇಟ್ಕೊಂಡಿರ್ತೀರ ಗೈಸ್, ಅದನ್ನ ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಒಂದು ಕಾನ್ಸಂಟ್ರೇಟ್ ಇಟ್ಕೊಂಡ್ರೆ ಕಾನ್ಸಂಟ್ರೇಟ್ ಇಟ್ಕೊಂಡ್ರೆ ಪಕ್ಕ ಅದನ್ನೇ ಸಕ್ಸಸ್ ಆಗ್ತೀರ. ನಂದು ಫಸ್ಟ್ ಏಮ್ ಇರಬೇಕಂದ್ರೆ social info media ಇನ್ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಬೇಕಂತ. ಬಟ್ ನಾನು ಎರಡು ಮ್ಯಾನೇಜ್ ಮಾಡೋ ಅಂತ ಕೂತಿದ್ದೀನಿ ಈಗ, ಏನಂತ ಗೊತ್ತಿಲ್ಲ. ಕಾರ್ನ್ ಎಕ್ಸಿಸ್ಟ್ ಇತ್ತಲ್ಲ, ಹಿಂಗೆ ಬಂದಂಗೆ ಬಟ್ ಅನ್ಸುತ್ತೆ, ಹಂಗೆ ಏನು ಹೆದ್ರೋದಂಗೆ ಅದು ಮತ್ತೆ ಸೈಕ್ ಸೈಕ್ ಸೌಂಡ್ ಗೈಸ್. ಈ ಕಡೆ ಎಮ್ ಬಿ ಇವ್ರದ್ದು ಎಮ್ ಬಿ ಬಿ ಎಸ್ ಅವ್ರದ್ದು ಪಿ ಜಿ ಹಾಸ್ಟೆಲ್ಸ್ ಅದಿದೆ ಈ ಕಡೆ.